ಆತ್ಮೀಯರೇ, ಸಾಯಿ ಸ್ಮೃತಿ ವಿಶೇಷ ಕಾರ್ಯಕ್ರಮಗಳಿಗೆ ನಮ್ಮ ಸಾಯಿ ಸ್ಮೃತಿ ವಾಚಕರಿಗೆ ಸಪ್ರೇಮ ಸ್ವಾಗತ. ಆತ್ಮೀಯರೇ, ಮೂರು ದಿನದಿಂದ ನಾವು ಈ ಶರನ್ನವರಾತ್ರಿ ಬಗ್ಗೆ ಹೇಳ್ತಾ ಇದ್ದೀವಿ. ನೋಡಿ, ಇಷ್ಟೆಲ್ಲ ಹೇಳಿ ಒಂದು ಮುಖ್ಯ ವಿಷಯ ಬಿಟ್ಟೋಗ್ಬಿಡಿದೆ. ಏನಪ್ಪ ಅಂದರೆ, ಇದು ಬಹಳ ಮುಖ್ಯವಾದ ವಿಷಯ. ಈ ಒಂದು ಪಾಂಡವರು ಈ ಜೂಜಾಡುವಾಗ ಎಲ್ಲ ರಾಜ್ಯನೆಲ್ಲ ಕಳ್ಕೊಂಡು ವನವಾಸಕ್ಕೆ ಹೋಗ್ತಾರೆ. ವನವಾಸಕ್ಕೆ ಹೋದ ಮೇಲೆ ಅಜ್ಞಾತವಾಸ ಮಾಡಬೇಕಾಗ್ತದೆ. ಅಜ್ಞಾತವಾಸ ಆಗಬೇಕಾಗಿದ್ದರೆ ಇವರು ಬಿಲ್ಲು ಬಾಣ, ಇವರು ಇವರು ಒಂದು ಚಿಹ್ನೆ ಅದು ಗಾಂಡೀವ ಅಂತಕ್ಕಂಥದ್ದು, ಅರ್ಜುನಂದು, ಭೀಮಂದು ಗದೆ, ಇವೆಲ್ಲ ಏನು ಮಾಡೋದು, ಇದೆಲ್ಲ ಇಟ್ಕೊಂಡ್ರೆ ನಾವು ಅಜ್ಞಾತವಾಸ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಬರ್ತಾರೆ. ಬಂದ್ಬಿಟ್ಟು ವೃಕ್ಷಗಳಲ್ಲಿ ಅತಿ ಶ್ರೇಷ್ಠವಾದ ವೃಕ್ಷ ಯಾವುದು ಅಂತ ಹುಡುಕಾಡ್ತಾರೆ. ಹುಡುಕಾಡ್ದಾಗಿದು ಶಮಿ ವೃಕ್ಷ ಸಿಗ್ತದವ್ರೆ. ಆ ಶಮಿ ವೃಕ್ಷದ ಮೇಲೆ ಮಾಡ್ತಾರೆ, ಇವರಲ್ಲಿರ್ತಕ್ಕಂಥ ಬಿಲ್ಲು ಬಾಣಗಳು, ಗದೆಗಳು, ಕತ್ತಿಗಳು, ಕಟಾರಿಗಳೆಲ್ಲ ಒಂದು ಬಟ್ಟೆಯಲ್ಲಿ ಸುತ್ತಬಿಟ್ಟು ಆ ಮರದ ಮೇಲೆ ಒಂದು ಕೊಂಬೆಯ ಮಧ್ಯದಲ್ಲಿ ತಟಸ್ಥವಾಗಿರ್ತಕ್ಕಂಥ ಜಾಗದಲ್ಲಿ ಇಟ್ಬಿಟ್ಟು ಕಟ್ಟಾಕ್ಬಿಡ್ತಾರೆ. ಕಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾರೆ ವೃಕ್ಷ ವೃಕ್ಷದೇವತೆ, ನಮ್ಮ ನಾವು ಅಜ್ಞಾತವಾಸಕ್ಕೆ ಹೋಗ್ತಾ ಇದ್ದೀವಿ, ಮುಂದೆ ಏನಿದೆಯೋ ಏನೋ, ಯುದ್ಧ ಆಗ್ಬೋದು ಆಗದೇ ಇರ್ಬೋದು, ಆದರೆ ಯುದ್ಧ ಆಗಲಿ ಆಗಲಿ ಆಗದೇ ಇರಲಿ, ನಮ್ಮ ಅಜ್ಞಾತವಾಸ ಮುಗಿಸಿ ನಾವು ಮತ್ತೆ ನಮ್ಮ ರಾಜ್ಯಕ್ಕೆ ಹೋಗುವಾಗ ನಮ್ಮ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ತೀವಿ. ಯಾಕಂದರೆ ನಾವು ಯಾರಿಗೂ ತಿಳ್ಕೊಬಾರ್ದು, ಇಂಥವ್ರನ್ನು ತಿಳಿಬಾರ್ದು ಯಾರಿಗೂ, ಏನೋ ಅಜ್ಞಾತವಾಗಿರ್ಬೇಕು ನಾವು. ಆದ್ದರಿಂದ ಇದು ನಿಮ್ಮಲ್ಲಿ ಸ ಅರ್ಪಿಸ್ತಾ ಇದ್ದೀವಿ ತಾಯಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಇವರು ಅಜ್ಞಾತವಾಸಕ್ಕೆ ಹೋಗ್ತಾರೆ. ಅಜ್ಞಾತವಾಸಕ್ಕೆ ಹೋಗಿದ ಮೇಲೆ ಅದನ್ನು ಮುಗಿಸ್ಕೊಳ್ತಾರೆ. ಸಂಧಾನಗಳೆಲ್ಲ ನಡೀತದೆ. ಯಾವ ಸಂಧಾನ ನಡೆದರೂ ಯುದ್ಧ ಮಾತ್ರ ತಡೆಯೋಕ್ಕಾಗೋದಿಲ್ಲ, ವಿಧಿ ನಿಯಮ. ಆಗ ಯುದ್ಧ ಬೇಕಾದರೆ ಬೇಕಲ್ಲ ಇವರಿಗೆ, ಗಾಂಡೀವ ಅವನಿಗೆ ಬೇಕು, ಗದೆ ಇವನಿಗೆ ಬೇಕು, ಬಿಲ್ಲು ಬಾಣ ಇವನಿಗೂ, ಪರಶು ಇವನಿಗೆ ಬೇಕು, ಎಲ್ಲರಿಗೂ ಆಯುಧಗಳು ಬೇಕು. ಸೀದಾ ಏನು ಮಾಡ್ತಾರೆ, ಒಂಬತ್ತು ದಿನ ದುರ್ಗಾದೇವಿಯನ್ನು ಪೂಜಿಸಿ, ನವದುರ್ಗೆಯನ್ನು ಪೂಜಿಸಿ, ಚಂಡಿಕಾ ಪಾರಾಯಣ ಮಾಡಿ, ದೇವದೇವಾಂತಗಳನ್ನ ಆಹ್ವಾನಿಸಿ, ಮತ್ತು ಆ ವೃಕ್ಷರಾಜನ ಹತ್ರಕ್ಕೆ ಹೋಗ್ತಾರೆ. ಆ ವೃಕ್ಷರಾಜನ ಹತ್ರಕ್ಕೆ ಹೋಗಿ, ತಾಯೇ ನಮ್ಮ ಅಸ್ತ್ರಗಳನ್ನು ಕೊಡು ಅಂತ ಕೇಳಿ ಆಯಮ್ಮನ ಪೂಜಿಸಿ, ಆಯಮ್ಮನ ಸಂತೃಪ್ತಿಪಡಿಸಿ, ಆಯಮ್ಮನಲ್ಲಿರ್ತಕ್ಕಂತಹ ಒಂದು ಏನು ಈ ಬಿಲ್ಲು ಬಾಣಗಳು ಆಯುಧಗಳಿರ್ತದೆ ಅದನ್ನು ಕೆಳಕ್ಕೆ ಇಳಿಸ್ಕೊಂಡು ಮತ್ತೆ ಅವುಗಳನ್ನ ಪೂಜೆ ಮಾಡ್ತಾರೆ. ಆಯುಧ ಪೂಜೆ ಅಂತ ಮಾಡಿ ಅದನ್ನು ಯುದ್ಧಕ್ಕೆ ಸಿದ್ಧಪಡಿಸ್ತಾರೆ. ಇದು ಪಾಂಡವರ ಕುರುಯುದ್ಧದ ಕತೆ ಇದು ಆದಮೇಲೆ ಏನಪ್ಪ ಆಗತ್ತಂದರೆ ಇದು ಪ್ರಚಲಿತವಾಗಿಬಿಡ್ತದೆ. ವರ್ಷ ವರ್ಷ ಈ ಪಾಂಡವರು ಇರೋವರೆಗೂ ಏನು ಮಾಡ್ತಾರೆ, ಆಯುಧ ಪೂಜೆ ಮಾಡೋದು. ಈ ಶಮಿ ವೃಕ್ಷ ಇವನ್ನ ಕಾಪಾಡಿರ್ತದಲ್ಲ, ಅದನ್ನು ಅದರ ಮಡಲಲ್ಲಿ ಇಟ್ಕೊಂಡು ಕಾಪಾಡಿರ್ತದಲ್ಲ ಆ ಅಸ್ತ್ರಗಳು, ಶಸ್ತ್ರಾಸ್ತ್ರಗಳನ್ನ, ಅದಕ್ಕೋಸ್ಕರ ಅದಕ್ಕೆ ಅದರ ಒಂದು ಕಾರಣಾರ್ಥವಾಗಿ ಆ ಶಮಿ ವೃಕ್ಷಕ್ಕೆ ಯುದ್ಧ ಆದ ಮೇಲೂ ಸಹ ಪಾಂಡುಪುತ್ರರು ಪೂಜೆ ಮಾಡ್ತಾ ಇರ್ತಾರೆ. ಅದು ಅಚಾನಕವಾಗಿ ನಡ್ಕೊಂಡು ಬಂದಿರ್ತದೆ. ಮತ್ತು ಕಲಿಗಾಲ ಬರ್ತದೆ, ಪರೀಕ್ಷಿತ್ ರಾಜನ್ ಬರ್ತಾನೆ, ಅದಾದಮೇಲೆ ಜನಮೇಜಯನ್ ಬರ್ತಾನೆ, ಅದರ ಬಹಳ ರಾಜರುಗಳು ಬರ್ತಾರೆ. ಎಲ್ಲರೂ ಸಹ ಏನು ಮಾಡ್ತಾರೆ, ಈ ಒಂದು ಯಾವುದು ದ ಈ ಒಂದು ಶಮಿ ವೃಕ್ಷದ ಪೂಜೆಯನ್ನು ಅವರು ಒಂದು ಅವರ ಒಂದು ಅವಿಭಾಜ್ಯ ಅಂಗ ಮಾಡ್ಕೊಂಡ್ಬಿಡ್ತಾರೆ. ಪ್ರತಿಯೊಬ್ಬರು ಅದು ಮಾಡ್ತಕ್ಕಂಥದ್ದು ಅಂತ. ಇದು ಈ ರೀತಿ ಆಗ್ತದೆ. ಈ ರೀತಿ ಆದಮೇಲೆ ಎಲ್ಲರಿಗೂ ಸಹ ಈ ಶಮಿ ವೃಕ್ಷ ಅಂತಕ್ಕಂಥದ್ದು ದೇವತೆ, ಕಾಪಾಡೋ ದೇವತೆ, ನಮ್ಮಲ್ಲಿರ್ತಕ್ಕಂಥ ವಸ್ತುಗಳನ್ನು ತನ್ನಲ್ಲಿ ಅಧೀನಪಡಿಸ್ಕೊಳ್ತಕ್ಕಂಥ ದೇವತೆ, ಮತ್ತು ಅವುಗಳನ್ನು ನಮಗೆ ಸ ಮತ್ತೆ ವಾಪಸ್ ಕೊಡುವಾಗ ಯಾವ ರೀತಿ ಇತ್ತೋ ಆ ರೀತಿ ಕೊಡ್ತಕ್ಕಂಥ ದೇವತೆ ಅಂತ ಹೇಳ್ಬಿಟ್ಟು ಶಮಿ ವೃಕ್ಷನ ಪೂಜಿಸ್ತೀವಿ. ಅದೇ ರೀತಿಯಲ್ಲಿ ಈಗಲೂ ಸಹ ಹಲವು ಊರುಗಳಲ್ಲಿ ಒಂಬತ್ತು ದಿನ ನವರಾತ್ರಿ ಮಾಡಿ ಹತ್ತನೇ ದಿನ ದಸರಾ ದಿನ ಜಂಬೂ ಸವಾರಿ ಅಂತ ಎತ್ಕೊಂಡೋಗಿ ಆ ವಿಗ್ರಹಗಳು ಅಲ್ಲಿ ಹೋಗಿ ಈ ಶಮಿ ವೃಕ್ಷಕ್ಕೆ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿರ್ತಾರೆ. ಅದರ ಮೇಲೆ ಬೇಕಾದಷ್ಟು ಬಿಲ್ಲುಗಳು ಬಾಣಗಳು ಇಟ್ಬಿಟ್ಟಿರ್ತಾರೆ, ಬಂದೂಕುಗಳು ಕೂಡ ಇಡ್ತಾರೆ. ನಮ್ಮ ಕಡೆ ಹಳ್ಳಿಗಳಲ್ಲಿ ಇಟ್ಬಿಟ್ಟು ಲೈಸೆನ್ಸ್ ಇಡೋದನ್ನು, ಅನ್ಲೈಸೆನ್ಸ್ ಇಡಲ್ಲ <laughs> ನಾವು ಇಡ್ತಾರೆ. ಎಲ್ಲ ಪೂಜಿಸ್ಬಿಟ್ಟು ಮತ್ತೆ ತೆಗೆದುಬಿಟ್ಟು ಮತ್ತೆ ಶಮಿ ಶಮಯತೆ ಪಾಪಂ ಶಮಿ ಪಾಪ ಪ್ರಣಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ಅಂತಕ್ಕಂಥ ಒಂದು ಶ್ಲೋಕ ಹೇಳಿ ಏನೋ ಈ ಶಮಿ ವೃಕ್ಷಕ್ಕೆ ಪೂಜೆ ಮಾಡ್ತಾರೆ. ಇದು ಸಹ ಈ ನವರಾತ್ರಿ ದ ದಸರಾಗಳಲ್ಲಿ ಬರ್ತಕ್ಕಂಥ ಒಂದು ಪೂಜೆ. ನೋಡಿ, ಎಷ್ಟು ಪೂಜೆಗಳಾಯಿತು. ಹೊಸಲು ಪೂಜೆ ಆಯಿತು, ಬೊಂಬೆಗಳಿಡ್ತಕ್ಕಂಥ ಪದ್ಧತಿ ಆಯಿತು, ಆದಮೇಲೆ ನವದುರ್ಗಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಚಂಡಿಕಾ ಪಾರಾಯಣ ಮಾಡಿ ಚಂಡಿ ಹೋಮ ಮಾಡ್ತಕ್ಕಂಥದ್ದು, ಒಂದೊಂದಲ್ಲ ಬಿಡಿ ಇದು. ಆಮೇಲೆ ಸರಸ್ವತಿ ಆವಾಹನೆ ಮಾಡಿ ಸರಸ್ವತಿ ಪೂಜೆ ಮೂಲ ನಕ್ಷತ್ರದಲ್ಲಿ ಮಾಡ್ತಕ್ಕಂಥದ್ದು, ಹಬ್ಬಗಳ ಒಂದು ಬಂಡಲ್ ಇದು, ಬಂಚ್ ಬಂಚ್ ಆಫ್ ಫೆಸ್ಟಿವಲ್ಸ್, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪೂರಿ ಕ ಪೂರ ಕಾರಣಕರ್ತವಾಗಿರ್ತಕ್ಕಂಥದ್ದೇ. ಯಾವುದೂ ಸಹ ಏನೋ ಹೊಸದಾಗಿರ್ತಕ್ಕಂಥ ಅಚಾನಕವಾಗಿ ನಡ್ಕೊಂಬಂದಿರೋದು, ಬಹಳ ಕಾಲಗಳಿಂದ ನಡ್ಕೊಂಬಂದಿರೋದು ಆಯಿತಾ. ಆ್ಯಕ್ಚುಲಿ ತ್ರೇತಾಯುಗದಲ್ಲಿ ಸಹ ರಾಮನು ಶಮಿ ವೃಕ್ಷಕ್ಕೆ ಪೂಜೆ ಮಾಡ್ತಾನೆ. ಯಾಕಂದರೆ ಶಮಿ ಅಂತಕ್ಕಂಥದ್ದು ವಿಜಯದ ಸಂಕೇತ. ವಿಜಯದಶಮಿ ದಿನ ಹೋಗಿ ಆ ಶಮಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ರಾಮಸ್ಯ ಪ್ರಿಯದರ್ಶನಂ, ರಾಮನಿಗೆ ಸೀತಾದೇವಿ ದರ್ಶನ ಆಗಬೇಕಾಗಿದ್ದರೆ ಈ ಒಂದು ಶಮಿ ವೃಕ್ಷದ ಪೂಜೆ ಇಂದ ಆಯಿತು ಅಂತ ಇತಿಹಾಸದಲ್ಲಿ ಹೇಳ್ತದೆ. ಆದ್ಮೇಲೆ ಇವೆಲ್ಲವೂ ಈ ಒಂದು ಶರನ್ನವರಾತ್ರಿಯ ವಿಷಯಗಳು. ಏನು ಹೇಳಿದ್ವಿ, ದುರ್ಗಾ ದೇವತೆ, ನವದುರ್ಗೆಯರು, ಒಂಬತ್ತು ಜನ ದುರ್ಗೆಯರು ಮನೆ ಕೊಟ್ಟಿದ್ದೀನಿ ನಾನು, ಅದು ಯಾರ್ಯಾರು ಅಂತ, ಅವರ ಮಂತ್ರ ಏನು ಅಂತ ಕೊಟ್ಟಿದ್ದೀನಿ, ಅವರು ಆವಾಹನೆ ಮಾಡ್ತಕ್ಕಂಥದ್ದು, ಅವರಿಗೆ ಆರತಿ ಹೆಂಗೆ ಎತ್ತಬೇಕು, ಒಂದೊಂದು ದಿನ ಒಬ್ಬೊಬ್ಬರನ್ನ ಆವಾಹನೆ ಮಾಡಬೇಕು.
ಅವರಿಗೆ ಅವರ ವಸ್ತ್ರವನ್ನು ಅವರ ಅವರು ಅವರ ಇಷ್ಟ ಇಷ್ಟ ವಸ್ತ್ರವನ್ನು ದ ಧರಿಸ್ಬೇಕು, ಅವ್ರಿಗೆ ಧಾರಣೆ ಮಾಡಬೇಕು. ಅದಾದಮೇಲೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಹೇಳಿದ ಯಾವ ಯಾವ್ಯಾವ್ದು ಯಾವತ್ತು ಮಾಡಬೇಕು, ಬೆಲ್ಲ ಯಾವತ್ತು ಮಾಡಬೇಕು, ಸಕ್ಕರೆ ಯಾವತ್ತು ಮಾಡಬೇಕು, ಬಾಳೆಹಣ್ಣು ಯಾವಾಗ ಮಾಡಬೇಕು, ಹಲ್ವ ಅಂತ ಹೇಳಿದ್ದೀನಿ ಮೊನ್ನೆ ಒಂದು ದಿನ ನಾನು. ಆ ಪ್ರಕಾರ ದಿನಕ್ಕೊಂದೊಂದು ಭಕ್ಷ್ಯಗಳನ್ನ ಪೂಜೆ ಮಾಡಿ ಸಾಯಂಕಾಲ ಬೊಂಬೆಗಳನ್ನಿಟ್ಟು ಬೊಂಬೆ ಪೂಜೆ ಮಾಡಿ, ಬೊಂಬೆಗಳು ಜಾಸ್ತಿ ಇದ್ದರೆ ಒಂದೆರಡು ಬೊಂಬೆ ಇಟ್ಟರು ಸಾಕು ಶಾಸ್ತ್ರಕ್ಕೆ. ಬೊಂಬೆ ಪೂಜೆ ಮಾಡ್ತಕ್ಕಂಥದ್ದು ಮತ್ತು ಸರಸ್ವತಿ ಆವಾಹನ ಮಾಡ್ತಕ್ಕಂಥದ್ದು. ಪಂಚಮಿ ಬರ್ತದೆ, ಇದು ಈ ಸರಿ ಸಪ್ತಮಿ ಬರ್ತದೆ, ಸರಸ್ವತಿ ಕಾಳರಾತ್ರಿ, ಈ ಸರಸ್ವತಿ ಆವಾಹನ ಸರಸ್ವತಿ ಪೂಜೆ ಮಾಡ್ತಕ್ಕಂಥದ್ದು. ಆಮೇಲೆ ಅಷ್ಟಮಿ ದಿನ ದುರ್ಗಾಷ್ಟಮಿ ದಿನ ದುರ್ಗಾದೇವತೆಗೆ ಪೂಜೆ ಮಾಡ್ತಕ್ಕಂಥದ್ದು, ಚಂಡಿಕಾ ಹೋಮ ಮಾಡ್ತಕ್ಕಂಥದ್ದು. ಮತ್ತು ನವರಾತ್ರಿ ದಿನ ಅದು ಒಂಬತ್ತನೇ ದಿನ ಏನೋ ಮುಕ್ತಾಯ ಮಾಡ್ತಕ್ಕಂಥದ್ದು ಪೂಜೆಯನ್ನು, ಏನೋ ಗಜ ಅಶ್ವ ಆಯುಧಗಳ ಪೂಜೆ ಮಾಡ್ತಕ್ಕಂಥದ್ದು ಒಂಬತ್ತನೇ ದಿನ. ಅದಾದಮೇಲೆ ಹತ್ತನೇ ದಿನ ದಸರಾ ಅಂತ ಹೇಳ್ಬಿಟ್ಟು ಜಂಬೂ ಸವಾರಿ ತೆಗೆದುಕೊಂಡು ಹೋಗಿ ಶಮಿ ವೃಕ್ಷಕ್ಕೆ ಪೂಜೆ ಮಾಡಿ ಅಲ್ಲಿಗೆ ದಸರಾ ಮುಗೀತದಾದ್ಮೇಲೆ ಇದು ಬಹಳ ಪ್ರಾಚೀನವಾಗಿರ್ತಕ್ಕಂಥದ್ದು. ಆದಮೇಲೆ ಎಲ್ಲವನ್ನು ತಿಳಿಸಿದ್ದೆ ನಿಮಗೆ. ಕಳಶ ಯಾವ ರೀತಿ ಇಡಬೇಕು, ದೀಪಾರಾಧನೆ ಯಾವ ರೀತಿ ಇಡಬೇಕು, ದೀಪ ಹೆಂಗೆ ಇಡಬೇಕು, ದೇವಸ್ಥಾನಗಳಲ್ಲಿ ದೀಪಾರಾಧನೆ ಹೆಂಗೆ ಮಾಡ್ತಾರೆ, ದೇವಸ್ಥಾನಗಳಲ್ಲಿ ಹೆಂಗೆ ಪಟ್ಟಕ್ಕೆ ಕುಳಿಸ್ತಾರೆ ಸ್ವಾ ಸ್ವಾಮಿಗಳನ್ನು, ದೇವ್ರಿಗೆ ಯಾವ ರೀತಿ ಒಂದೊಂದು ದಿನ ಅಲಂಕಾರ ಮಾಡ್ತಾರೆ, ದುರ್ಗಿಯರಿದ್ದರೆ ಯಾವ ರೀತಿ ಅಲಂಕಾರ ಮಾಡ್ತಾರೆ, ಅವ್ರಿಗೆ ಯಾವ್ಯಾವುದ ನಿವೇದನೆ ಮಾಡ್ತಾರೆ, ಇವೆಲ್ಲ ಒಂದು ಹಬ್ಬಗಳ ಸಮೂಹ. ಇದು ನಾಡ ಹಬ್ಬ ಅಂತ ಕರಿತೀವಿ. ನಮ್ಮ ಕರ್ನಾಟಕ ರಾಜ್ಯದ ನಾಡ ಹಬ್ಬ ಈ ದಸರಾ ಹಬ್ಬ. ನಿಮ್ಮೆಲ್ಲರಿಗೂ ಈ ದಸರಾ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಈ ದಸರಾ ಹಬ್ಬವನ್ನು ಸಂತೋಷದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿ. ಆ ದುರ್ಗಾದೇವಿಯರು ನಿಮಗೆ, ಸರಸ್ವತಿ ದೇವಿ ಸಹಿತವಾಗಿ ನವದುರ್ಗೆಯರು ನಿಮಗೆ ಏನು ಶಮಿ ವೃಕ್ಷದ ಇರ್ತಕ್ಕಂತಹ ವೃಕ್ಷದೇವತೆ ಎಲ್ಲರೂ ಸೇರಿ ನಿಮಗೆ ಒಳ್ಳೆಯದನ್ನು ಕೊಡ್ತಾರೆ. ವರ್ಷದಲ್ಲಿ ಎಲ್ಲ ದಿನಗಳು ನಿಮಗೆ ಒಳ್ಳೆಯದಾಗ್ತದೆ, ನಿಮಗೆ ಶುಭವಾಗಲಿ. ಆದ್ಮೇಲೆ ನಾನು ಹೇಳಿರ್ತಕ್ಕಂಥ ಈ ನಾಲ್ಕು ಎಪಿಸೋಡು, ನಾಲ್ಕು ವಿಡಿಯೋಗಳು ಮತ್ತೆ ಮತ್ತೆ ನೋಡಿ ಅದನ್ನು ಕ್ಲೀನಾಗಿ ಹಬ್ಬನ ಆಚರಣೆ ಮಾಡಿ. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ನಿಮಗೆ ಹಬ್ಬ ಶುರು ಮಾಡ್ಕೊಳ್ಳೋ ಬೆಳಗ್ಗೆವರೆಗೂ ಟೈಮ್ ಇದೆ. ಆದ್ದರಿಂದ ಆದ್ಮೇಲೆ ನಿಮಗೆ ಶುಭವನ್ನು ಕೋರ್ತೇನೆ. ನಿಮ್ಮಲ್ಲಿ ಒಂದು ವಿನ ಭಿನ್ನ ಏನಪ್ಪ ಅಂದರೆ, ನೀವು ನಮ್ಮ ಕಾರ್ಯಕ್ರಮ ಚೆನ್ನಾಗಿದ್ದರೆ ಅದನ್ನು ಲೈಕ್ ಮಾಡಿ, ಅಲ್ಲಿರ್ತಕ್ಕಂಥ ಜ್ಞಾನ ಭಂಡಾರನ ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯನ್ನು ಉಳಿಸೋದಕ್ಕೋಸ್ಕರ, ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡೋದಕ್ಕೋಸ್ಕರ ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಇನ್ನು ಮುಂದೆ ಆದಮೇಲೆ ಇವತ್ತು ಇಷ್ಟು ದಿನ ವಾಟ್ಸಪ್ಪಲ್ಲಿ ಕಳಿಸ್ತಾ ಇದ್ವಿ, ಇನ್ನು ಮೇಲೆ ಒಂದೆರಡು ದಿನ ಆದಮೇಲೆ ವಾಟ್ಸಪ್ಪಲ್ಲಿ ಕಳಿಸೋದಿಲ್ಲ. ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅವ್ರಿಗೆ ನೋಟಿಸ್ ನೋಟಿಫಿಕೇಷನ್ ಗ್ಯಾರಂಟಿ ಬರ್ತದೆ, ಅವರೆಲ್ಲರೂ ನೋಡ್ಬೋದು. ಇಲ್ಲಾಂದರೆ ನಾವು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿರ್ತೀವಿ, ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆ ಸ್ನೇಹಿತರು ಶೇರ್ ಮಾಡಿರ್ತಾರೆ, ಅದರ ಲಿಂಕ್ ತೆಗೆದುಕೊಂಡು ನೀವು ನೋಡ್ಬೋದು. ನಿಮ್ಮ ಇನ್ನೆರಡು ದಿನ ಆದಮೇಲೆ ವಾಟ್ಸಪ್ನಲ್ಲಿ ಕಳಿಸ್ತಕ್ಕಂಥದ್ರೆ ನಿಲ್ಲಿಸ್ತೀವಿ. ನೀವೆಲ್ಲನೂ ಫೇಸ್ಬುಕ್ಕಲ್ಲಿ ನೋಡಿ, ಇಲ್ಲಾಂದರೆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಡೆಫಿನೆಟಾಗಿ ನೋಟಿಫಿಕೇಷನ್ ಬರ್ತದೆ. ನಮ್ಮ ಅಮೂಲ್ಯವಾದ ವಿಷಯಗಳನ್ನು ನೋಡಿ ಅಂಥೇಳಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೂ ಈ ದಿನ ಈ ನಾಲ್ಕು ಎಪಿಸೋಡ್ ಅಂತ್ಯಭಾಗವನ್ನು ಹೇಳ್ತೇನೆ. ಓಂ ಶ್ರೀ ಸಾಯಿರಾಮ್.